ನಾವು ಬೆಂಬಲ ಬೆಲೆ ಕೊಡ್ರಿ, ಖರೀದಿ ಕೇಂದ್ರ ತೆರೀರಿ ಅಂದ ಹದಿನೈದು ದಿವಸ ಹೋರಾಟ ಮಾಡಿದ್ವಿ. ಆ ಪ್ರಕಾರ ಹೋರಾಟ ಮಾಡಬೇಡ್ರಿ, ನಾವು ಬೆಂಬಲ ಬೆಲೆನೂ ಕೊಡ್ತೇವೆ, ಖರೀದಿ ಕೇಂದ್ರನ ತೆರಿತೇವೆ ಅಂದ ಜಿಲ್ಲಾಧಿಕಾರಿಗಳ ಸಭೆ ಕರೆದಿದ್ರೆ, ಸಭೆ ಕರೆದ ಇಪ್ಪತ್ತು ದಿವಸ ಆದರೂ ಕೂಡ ನೋಂದಣಿ ಮಾಡಿಸ್ರಿ ಅಂದ್ರೆ ಆಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಅನೇಕ ರೈತರು ನೋಂದಣಿ ಮಾಡಿಸಿದ್ದಾರೆ. ಇನ್ನೂವರೆಗೆ ನಿಮ್ಮ ಗೋವಿನ ಜೋಳ ನಾವು ಖರೀದಿ ಮಾಡ್ಕೊಂತೇವೆ ಅಂದ ಜಿಲ್ಲಾಧಿಕಾರಿಯಿಂದ ಒಂದು ಮಾತಿಲ್ಲ ಸರ. ಈ ಕೂಡಲೇ ಈಗಾಗಲೇ ಇವರು ನೋಂದಣಿ ಮಾಡಿಸಿದ್ಕೆ ನಮ್ಮ ರೈತರ ಹೊಲದಾಗ ಗೋವಿನ ಜೋಳ ಒಕ್ಕಣಿಕೆ ಮಾಡಿದಾರೆ, ಕಣದಾಗ ಒಕ್ಕಣಿಕೆ ಮಾಡಿದಾರೆ. ಈಗೆಲ್ಲ ಇಲ್ಲಿ ನೋಡ್ರಿ ಸರ, ಅಲ್ಲಿ ಹೊಲ್ದನೂ ಹೊಲದಾಗ ಅದಾವೆ, ಕಣದನೂ ಕಣದಾಗ ಅದಾವೆ. ಜಿಲ್ಲಾಡಳಿತ ಕೂಡಲೇ ಈಗ ಹೆಂಗೆ ಖರೀದಿ ಕೇಂದ್ರ ತೆರಿತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರಲ್ಲ, ಆ ಮಾತಿನ ಪ್ರಕಾರ ಖರೀದಿ ಕೇಂದ್ರ ತೆರೆದ ರೈತರು ಗೊಂಜಾಳವನ್ನು ಖರೀದಿ ಮಾಡ್ಕೋಬೇಕಂದ್ರೆ ಮಾಧ್ಯಮದ ಮುಖಾಂತರ ಇವತ್ತು ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕಾಗಲಿ ಸರ ಒತ್ತಾಯ ಮಾಡ್ತಾ ಇದ್ದೇನೆ ಸರ.
ಈಗ ನೋಂದಣಿ ಮಾಡಿಸಿದ ರೈತರು
ಇಲ್ಲ ಇಲ್ಲ ಸರ್, ಇನ್ನು ನೋಂದಣಿ ಮಾಡಿಸಿದ ರೈತರು ಆ ನೋಂದಣಿ ಮಾಡ್ಸಕ್ಕೆ ಸರ ನೂರ ಎಂಟು ಕಾಯಿಲೆ ಇಟ್ರು ಅವ್ರು. ನಮ್ಮ ರೈತರು ನವಂಬರ್ನಾಗ ಗೋವಿನ ಜೋಳ ಮುರಿದಿರ್ತವೆ, ಎಲ್ಲ ಡ್ರೈ ಫುಡ್ ಗೋವಿನ ಜೋಳ ನಂಬರ್ ಒನ್ ಕ್ವಾಲಿಟಿ ಗೋವಿನ ಜೋಳದ ಬೇರೆ, ಅವ್ರ ಹೊಲ್ದ ಇನ್ನೊಬ್ಬನ ಹೊಲ್ದಾಗ ಗೋವಿನ ಜೋಳ ಇನ್ನೊಬ್ಬನ ಹೊಲ್ದಾಗ ಬೇರೆ ಬೇರೆ ಬೆಳೆ ಅಲ್ಲ ಸರ. ಅದನ್ನೇನೋ ಅವ್ರು ಟೆಸ್ಟಿಗೆ ಒಯ್ತಾರಂತ, ಆ ಟೆಸ್ಟ್ ವರದಿ ಬಂದಾಗ ರೈತಿಗೆ ಹೇಳ್ತಾರಂತ. ಆಗ ಅದಾಗಬಾರ್ದು. ಮತ್ತೊಂದು ರೀತಿ ರೈತರನ್ನ ಹಾಳು ಮಾಡೋಂಥ ಕೆಲಸ ಜಿಲ್ಲಾಡಳಿತ ಮಾಡ್ತಾ ಇದೆ ಅನ್ನೋದು ನನಗೆ ಕಂಡು ಬರ್ತೈತೆ.
ಈಗ ಅವು ಹಂಗೆಲ್ಲ ಇಟ್ರೆ ಗೊಂಜಾಳ ಹಾಳಾಗ
ಸರ, ನುಸಿ ಬಿದ್ದ ಹಾಳಾಕವು ಸರ, ಅದಾಗಬಾರ್ದು. ನೇರವಾಗಿ ಈಗ ಹೆಂಗೆ ನೋಂದಣಿ ಮಾಡಿಸ್ಕೊಂಡಿದ್ದೀರಿ ಆ ರೈತರು ಏನು ಈಗ ಹೆಂಗೆ ನಾವು ಇಷ್ಟು ಐವತ್ತು ಕ್ವಿಂಟಲ್ವರೆಗೆ ತೊಗೊತೇವಂತ ಐವತ್ತು ಕ್ವಿಂಟಲ್ ತೊಗೊಳಂಥ ಕೆಲಸ ಜಿಲ್ಲಾಡಳಿತ ಮಾಡ್ಬೇಕು ಸರ. ಈಗ ಅವು ಇನ್ನು ನಾಲ್ಕು ದಿವ್ಸ ಹೋದ್ರೆ ನುಸಿ ಬೀಳ್ತೈತೆ. ಇನ್ನೊಂದು ರೀತಿ ನೀವು ರೈತರಿಗೆ ತೊಂದರೆ ಕೊಟ್ಟಂಗತಿ, ಅದು ಆಗಬಾರ್ದು. ಇದು ನಿಜವಾದ ನಾನು ಒಬ್ಬ ರೈತಾಗಿ ನಿಮಗೆ ಹೇಳಾಕತ್ತೇನೆ ಜಿಲ್ಲಾಡಳಿತಕ್ಕೆ ಮಾಧ್ಯಮದ ಮುಖಾಂತರ ಕೂಡಲೇ ಈಗೇನು ರೈತರು ಒಕ್ಕಣಿಕೆ ಮಾಡ್ಯಾರ, ಈಗೇನು ರೈತರು ನೋಂದಣಿ ಮಾಡ್ಯಾರ, ಆ ರೈತರು ಗೋವಿನ ಜೋಳ ನೀವು ಕೂಡಲೇ ಖರೀದಿ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ಬೇಕು. ಸುಮ್ಮನೆ ನಾವು ಟೆಸ್ಟಿಗೆ ಕೊಟ್ವಿ, ನಾವು ಅಲ್ಲಿ ಪರೀಕ್ಷೆ ಮಾಡಕ್ಕೆ ಕೊಟ್ವಿ, ಈ ರೋಗ ಹೇಳ್ಬಾರ್ದೆ. ಈ ರೋಗ ಹೇಳಿದ್ರೆ ಜಿಲ್ಲಾಡಳಿತನ ಇನ್ನು ರೈತರದ ನೇರವಾಗಿ ಎದುರಿಸ್ಬೇಕಾಕತ್ತೆ. ಇದನ್ನು ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ, ಖರೀದಿ ಖರೀದಿ ಕೇಂದ್ರ ತೆರೆದು ಖರೀದಿ ಮಾಡ್ಕೇರಿ. ನಾವು ಬೆಂಬಲ ಬೆಲೆ ಕೊಡ್ರಿ, ಖರೀದಿ ಕೇಂದ್ರ ತೆರೀರಿ ಅಂದ ಹದಿನೈದು ದಿವಸ ಹೋರಾಟ ಮಾಡಿದ್ವಿ. ಆ ಪ್ರಕಾರ ಹೋರಾಟ ಮಾಡಬೇಡ್ರಿ, ನಾವು ಬೆಂಬಲ ಬೆಲೆನೂ ಕೊಡ್ತೇವೆ, ಖರೀದಿ ಕೇಂದ್ರನ ತೆರಿತೇವೆ ಅಂದ ಜಿಲ್ಲಾಧಿಕಾರಿಗಳ ಸಭೆ ಕರೆದಿದ್ರೆ, ಸಭೆ ಕರೆದ ಇಪ್ಪತ್ತು ದಿವಸ ಆದರೂ ಕೂಡ ನೋಂದಣಿ ಮಾಡಿಸ್ರಿ ಅಂದ್ರೆ ಆಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಅನೇಕ ರೈತರು ನೋಂದಣಿ ಮಾಡಿಸಿದ್ದಾರೆ. ಇನ್ನೂವರೆಗೆ ನಿಮ್ಮ ಗೋವಿನ ಜೋಳ ನಾವು ಖರೀದಿ ಮಾಡ್ಕೊಂತೇವೆ ಅಂದ ಜಿಲ್ಲಾಧಿಕಾರಿಯಿಂದ ಒಂದು ಮಾತಿಲ್ಲ ಸರ. ಈ ಕೂಡಲೇ ಈಗಾಗಲೇ ಇವರು ನೋಂದಣಿ ಮಾಡಿಸಿದ್ಕೆ ನಮ್ಮ ರೈತರ ಹೊಲದಾಗ ಗೋವಿನ ಜೋಳ ಒಕ್ಕಣಿಕೆ ಮಾಡಿದಾರೆ, ಕಣದಾಗ ಒಕ್ಕಣಿಕೆ ಮಾಡಿದಾರೆ. ಈಗೆಲ್ಲ ಇಲ್ಲಿ ನೋಡ್ರಿ ಸರ, ಅಲ್ಲಿ ಹೊಲ್ದನೂ ಹೊಲದಾಗ ಅದಾವೆ, ಕಣದನೂ ಕಣದಾಗ ಅದಾವೆ. ಜಿಲ್ಲಾಡಳಿತ ಕೂಡಲೇ ಈಗ ಹೆಂಗೆ ಖರೀದಿ ಕೇಂದ್ರ ತೆರಿತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರಲ್ಲ, ಆ ಮಾತಿನ ಪ್ರಕಾರ ಖರೀದಿ ಕೇಂದ್ರ ತೆರೆದ ರೈತರು ಗೊಂಜಾಳವನ್ನು ಖರೀದಿ ಮಾಡ್ಕೋಬೇಕಂದ್ರೆ ಮಾಧ್ಯಮದ ಮುಖಾಂತರ ಇವತ್ತು ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕಾಗಲಿ ಸರ ಒತ್ತಾಯ ಮಾಡ್ತಾ ಇದ್ದೇನೆ ಸರ.
ಈಗ ನೋಂದಣಿ ಮಾಡಿಸಿದ ರೈತರು
ಇಲ್ಲ ಇಲ್ಲ ಸರ್, ಇನ್ನು ನೋಂದಣಿ ಮಾಡಿಸಿದ ರೈತರು ಆ ನೋಂದಣಿ ಮಾಡ್ಸಕ್ಕೆ ಸರ ನೂರ ಎಂಟು ಕಾಯಿಲೆ ಇಟ್ರು ಅವ್ರು.
ನಮ್ಮ ರೈತರು ನವಂಬರ್ನಾಗ ಗೋವಿನ ಜೋಳ ಮುರಿದಿರ್ತವೆ, ಎಲ್ಲ ಡ್ರೈ ಫುಡ್ ಗೋವಿನ ಜೋಳ ನಂಬರ್ ಒನ್ ಕ್ವಾಲಿಟಿ ಗೋವಿನ ಜೋಳದ ಬೇರೆ, ಅವ್ರ ಹೊಲ್ದ ಇನ್ನೊಬ್ಬನ ಹೊಲ್ದಾಗ ಗೋವಿನ ಜೋಳ ಇನ್ನೊಬ್ಬನ ಹೊಲ್ದಾಗ ಬೇರೆ ಬೇರೆ ಬೆಳೆ ಅಲ್ಲ ಸರ. ಅದನ್ನೇನೋ ಅವ್ರು ಟೆಸ್ಟಿಗೆ ಒಯ್ತಾರಂತ, ಆ ಟೆಸ್ಟ್ ವರದಿ ಬಂದಾಗ ರೈತಿಗೆ ಹೇಳ್ತಾರಂತ. ಆಗ ಅದು ಆಗಬಾರ್ದು. ಮತ್ತೊಂದು ರೀತಿ ರೈತರನ್ನ ಹಾಳು ಮಾಡೋಂಥ ಕೆಲಸ ಜಿಲ್ಲಾಡಳಿತ ಮಾಡ್ತಾ ಇದೆ ಅನ್ನೋದು ನನಗೆ ಕಂಡು ಬರ್ತೈತೆ
ಈಗ ಅವು ಹಾಗೆಲ್ಲ ಇಟ್ರೆ ಗೋಂಜಾಳ ಹಾಳಾಗ್ಬಿಡ್ತಾವೆ.
ಸರ. ನುಸಿ ಬಿದ್ದ ಹಾಳಾಕವು ಸರ, ಅದಾಗಬಾರ್ದು.
ಹ್ಞೂ
ನೇರವಾಗಿ ಈಗ ಹೆಂಗೆ ನೋಂದಣಿ ಮಾಡಿಸ್ಕೊಂಡಿದ್ದೀರಿ ಆ ರೈತರು ಏನು ಈಗ ಹೆಂಗೆ ನಾವು ಇಷ್ಟು ಐವತ್ತು ಕ್ವಿಂಟಲ್ವರೆಗೆ ತೊಗೊತೇವಂತ ಐವತ್ತು ಕ್ವಿಂಟಲ್ ತೊಗೊಳಂಥ ಕೆಲಸ ಜಿಲ್ಲಾಡಳಿತ ಮಾಡ್ಬೇಕು ಸರ. ಈಗ ಅವು ಇನ್ನು ನಾಲ್ಕು ದಿವ್ಸ ಹೋದ್ರೆ ನುಸಿ ಬೀಳ್ತೈತೆ. ಇನ್ನೊಂದು ರೀತಿ ನೀವು ರೈತರಿಗೆ ತೊಂದರೆ ಕೊಟ್ಟಂಗತಿ, ಅದು ಆಗಬಾರ್ದು. ಇದು ನಿಜವಾದ ನಾನು ಒಬ್ಬ ರೈತಾಗಿ ನಿಮಗೆ ಹೇಳಾಕತ್ತೇನೆ ಜಿಲ್ಲಾಡಳಿತಕ್ಕೆ ಮಾಧ್ಯಮದ ಮುಖಾಂತರ. ಕೂಡಲೇ ಈಗೇನು ರೈತರು ಒಕ್ಕಣಿಕೆ ಮಾಡ್ಯಾರ, ಈಗೇನು ರೈತರು ನೋಂದಣಿ ಮಾಡ್ಯಾರ, ಆ ರೈತರಿಗೆ ಗೋವಿನ ಜೋಳ ನೀವು ಕೂಡಲೇ ಖರೀದಿ ಮಾಡ್ಕೊಳಂಥ ಕೆಲಸ ಮಾಡ್ಬೇಕು. ಸುಮ್ಮನೆ ನಾವು ಟೆಸ್ಟಿಗೆ ಕೊಟ್ವಿ, ನಾವು ಅಲ್ಲಿ ಪರೀಕ್ಷೆ ಮಾಡಕ್ಕೆ ಕೊಟ್ವಿ, ಈ ರೋಗ ಹೇಳ್ಬಾರ್ದೆ. ಈ ರೋಗ ಹೇಳಿದ್ರೆ ಜಿಲ್ಲಾಡಳಿತನ ಇನ್ನು ರೈತರದ ನೇರವಾಗಿ ಎದುರಿಸ್ಬೇಕಾಕತ್ತೆ. ಇದನ್ನು ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ, ಖರೀದಿ ಖರೀದಿ ಕೇಂದ್ರ ತೆರೆದು ಖರೀದಿ ಮಾಡ್ಕೇರಿ. ನಾವು ಬೆಂಬಲ ಬೆಲೆ ಕೊಡ್ರಿ, ಖರೀದಿ ಕೇಂದ್ರ ತೆರೀರಿ ಅಂದ ಹದಿನೈದು ದಿವಸ ಹೋರಾಟ ಮಾಡಿದ್ವಿ. ಆ ಪ್ರಕಾರ ಹೋರಾಟ ಮಾಡಬೇಡ್ರಿ, ನಾವು ಬೆಂಬಲ ಬೆಲೆನೂ ಕೊಡ್ತೇವೆ, ಖರೀದಿ ಕೇಂದ್ರನ ತೆರಿತೇವೆ ಅಂದ ಜಿಲ್ಲಾಧಿಕಾರಿಗಳ ಸಭೆ ಕರೆದಿದ್ರೆ, ಸಭೆ ಕರೆದ ಇಪ್ಪತ್ತು ದಿವಸ ಆದರೂ ಕೂಡ ನೋಂದಣಿ ಮಾಡಿಸ್ರಿ ಅಂದ್ರೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಅನೇಕ ರೈತರು ನೋಂದಣಿ ಮಾಡಿಸಿದ್ದಾರೆ. ಇನ್ನೂವರೆಗೆ ನಿಮ್ಮ ಗೋವಿನ ಜೋಳ ನಾವು ಖರೀದಿ ಮಾಡ್ಕೊಂತೇವೆ ಅಂದ ಜಿಲ್ಲಾಧಿಕಾರಿಯಿಂದ ಒಂದು ಮಾತಿಲ್ಲ ಸರ. ಈ ಕೂಡಲೇ ಈಗಾಗಲೇ ಇವರು ನೋಂದಣಿ ಮಾಡಿಸಿದ್ಕೆ ನಮ್ಮ ರೈತರ ಹೊಲದಾಗ ಗೋವಿನ ಜೋಳ ಒಕ್ಕಣಿಕೆ ಮಾಡಿದಾರೆ, ಕಣದಾಗ ಒಕ್ಕಣಿಕೆ ಮಾಡಿದಾರೆ. ಈಗೆಲ್ಲ ಇಲ್ಲಿ ನೋಡ್ರಿ ಸರ, ಅಲ್ಲಿ ಹೊಲ್ದನೂ ಹೊಲದಾಗ ಅದಾವೆ, ಕಣದನೂ ಕಣದಾಗ ಅದಾವೆ. ಜಿಲ್ಲಾಡಳಿತ ಕೂಡಲೇ ಈಗ ಹೆಂಗೆ ಖರೀದಿ ಕೇಂದ್ರ ತೆರಿತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರಲ್ಲ, ಆ ಮಾತಿನ ಪ್ರಕಾರ ಖರೀದಿ ಕೇಂದ್ರ ತೆರೆದ ರೈತರು ಗೊಂಜಾಳವನ್ನು ಖರೀದಿ ಮಾಡ್ಕೋಬೇಕಂದ್ರೆ ಮಾಧ್ಯಮದ ಮುಖಾಂತರ ಇವತ್ತು ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕಾಗಲಿ ಸರ ಒತ್ತಾಯ ಮಾಡ್ತಾ ಇದ್ದೇನೆ ಸರ.
ಈಗ ನೋಂದಣಿ ಮಾಡಿಸಿದ ರೈತರು ಕರೆ.
ಇಲ್ಲ ಇಲ್ಲ ಸರ, ಇನ್ನು ನೋಂದಣಿ ಮಾಡಿಸಿದ ರೈತರು ಆ ನೋಂದಣಿ ಮಾಡ್ಸಕ್ಕೆ ಸರ ನೂರ ಎಂಟು ಕಾಯಿಲೆ ಇಟ್ರು ಅವ್ರು.
ಹ್ಞೂ
ನಮ್ಮ ರೈತರು ನವಂಬರ್ನಾಗ ಗೋವಿನ ಜೋಳ ಮುರಿದಿರ್ತವೆ, ಎಲ್ಲ ಡ್ರೈ ಫುಡ್ ಗೋವಿನ ಜೋಳ ನಂಬರ್ ಒನ್ ಕ್ವಾಲಿಟಿ ಗೋವಿನ ಜೋಳದ ಬೇರೆ, ಅವ್ರ ಹೊಲ್ದ ಇನ್ನೊಬ್ಬನ ಹೊಲ್ದಾಗ ಗೋವಿನ ಜೋಳ ಇನ್ನೊಬ್ಬನ ಹೊಲ್ದಾಗ ಬೇರೆ ಬೇರೆ ಬೆಳೆ ಅಲ್ಲ ಸರ.
ಹ್ಞೂ ಹ್ಞೂ
ಅದನ್ನೇನೋ ಅವ್ರು ಟೆಸ್ಟಿಗೆ ಒಯ್ತಾರಂತ, ಆ ಟೆಸ್ಟ್ ವರದಿ ಬಂದಾಗ ರೈತಿಗೆ ಹೇಳ್ತಾರಂತ. ಆಗ ಅದು ಆಗಬಾರ್ದು. ಮತ್ತೊಂದು ರೀತಿ ರೈತರನ್ನ ಹಾಳು ಮಾಡೋಂಥ ಕೆಲಸ ಜಿಲ್ಲಾಡಳಿತ ಮಾಡ್ತಾ ಇದೆ ಅನ್ನೋದು ನನಗೆ ಕಂಡು ಬರ್ತೈತೆ
ಈಗ ಅವು ಹಾಗೆಲ್ಲ ಇಟ್ರೆ ಗೋಂಜಾಳ ಹಾಳಾಗ್ಬಿಡ್ತಾವೆ.
ಸರ. ನುಸಿ ಬಿದ್ದ ಹಾಳಾಕವು ಸರ, ಅದಾಗಬಾರ್ದು.
ಹ್ಞೂ
ನೇರವಾಗಿ ಈಗ ಹೆಂಗೆ ನೋಂದಣಿ ಮಾಡಿಸ್ಕೊಂಡಿದ್ದೀರಿ ಆ ರೈತರು ಏನು ಈಗ ಹೆಂಗೆ ನಾವು ಇಷ್ಟು ಐವತ್ತು ಕ್ವಿಂಟಲ್ವರೆಗೆ ತೊಗೊತೇವಂತ ಐವತ್ತು ಕ್ವಿಂಟಲ್ ತೊಗೊಳಂಥ ಕೆಲಸ ಜಿಲ್ಲಾಡಳಿತ ಮಾಡ್ಬೇಕು ಸರ.
ಹ್ಞೂ
ಈಗ ಅವು ಇನ್ನು ನಾಲ್ಕು ದಿವ್ಸ ಹೋದ್ರೆ ನುಸಿ ಬೀಳ್ತೈತೆ. ಇನ್ನೊಂದು ರೀತಿ ನೀವು ರೈತರಿಗೆ ತೊಂದರೆ ಕೊಟ್ಟಂಗತಿ, ಅದು ಆಗಬಾರ್ದು. ಇದು ನಿಜವಾದ ನಾನು ಒಬ್ಬ ರೈತಾಗಿ ನಿಮಗೆ ಹೇಳಾಕತ್ತೇನೆ ಜಿಲ್ಲಾಡಳಿತಕ್ಕೆ ಮಾಧ್ಯಮದ ಮುಖಾಂತರ. ಕೂಡಲೇ ಈಗೇನು ರೈತರು ಒಕ್ಕಣಿಕೆ ಮಾಡ್ಯಾರ, ಈಗೇನು ರೈತರು ನೋಂದಣಿ ಮಾಡ್ಯಾರ, ಆ ರೈತರಿಗೆ ಗೋವಿನ ಜೋಳ ನೀವು ಕೂಡಲೇ ಖರೀದಿ ಮಾಡ್ಕೊಳಂಥ ಕೆಲಸ ಮಾಡ್ಬೇಕು. ಸುಮ್ಮನೆ ನಾವು ಟೆಸ್ಟಿಗೆ ಕೊಟ್ವಿ, ನಾವು ಅಲ್ಲಿ ಪರೀಕ್ಷೆ ಮಾಡಕ್ಕೆ ಕೊಟ್ವಿ, ಈ ರೋಗ ಹೇಳ್ಬಾರ್ದೆ. ಈ ರೋಗ ಹೇಳಿದ್ರೆ ಜಿಲ್ಲಾಡಳಿತನ ಇನ್ನು ರೈತರದ ನೇರವಾಗಿ ಎದುರಿಸ್ಬೇಕಾಕತ್ತೆ. ಇದನ್ನು ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ, ಖರೀದಿ ಖರೀದಿ ಕೇಂದ್ರ ತೆರೆದು ಖರೀದಿ ಮಾಡ್ಕೇರಿ. ನಾವು ಬೆಂಬಲ ಬೆಲೆ ಕೊಡ್ರಿ, ಖರೀದಿ ಕೇಂದ್ರ ತೆರೀರಿ ಅಂದ ಹದಿನೈದು ದಿವಸ ಹೋರಾಟ ಮಾಡಿದ್ವಿ. ಆ ಪ್ರಕಾರ ಹೋರಾಟ ಮಾಡಬೇಡ್ರಿ, ನಾವು ಬೆಂಬಲ ಬೆಲೆನೂ ಕೊಡ್ತೇವೆ, ಖರೀದಿ ಕೇಂದ್ರನ ತೆರಿತೇವೆ ಅಂದ ಜಿಲ್ಲಾಧಿಕಾರಿಗಳ ಸಭೆ ಕರೆದಿದ್ರೆ, ಸಭೆ ಕರೆದ ಇಪ್ಪತ್ತು ದಿವಸ ಆದರೂ ಕೂಡ ನೋಂದಣಿ ಮಾಡಿಸ್ರಿ ಅಂದ್ರೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಅನೇಕ ರೈತರು ನೋಂದಣಿ ಮಾಡಿಸಿದ್ದಾರೆ. ಇನ್ನೂವರೆಗೆ ನಿಮ್ಮ ಗೋವಿನ ಜೋಳ ನಾವು ಖರೀದಿ ಮಾಡ್ಕೊಂತೇವೆ ಅಂದ ಜಿಲ್ಲಾಧಿಕಾರಿಯಿಂದ ಒಂದು ಮಾತಿಲ್ಲ ಸರ. ಈ ಕೂಡಲೇ ಈಗಾಗಲೇ ಇವರು ನೋಂದಣಿ ಮಾಡಿಸಿದ್ಕೆ ನಮ್ಮ ರೈತರ ಹೊಲದಾಗ ಗೋವಿನ ಜೋಳ ಒಕ್ಕಣಿಕೆ ಮಾಡಿದಾರೆ, ಕಣದಾಗ ಒಕ್ಕಣಿಕೆ ಮಾಡಿದಾರೆ. ಈಗೆಲ್ಲ ಇಲ್ಲಿ ನೋಡ್ರಿ ಸರ, ಅಲ್ಲಿ ಹೊಲ್ದನೂ ಹೊಲದಾಗ ಅದಾವೆ, ಕಣದನೂ ಕಣದಾಗ ಅದಾವೆ.
ಹ್ಞೂ ಹ್ಞೂ
ಜಿಲ್ಲಾಡಳಿತ ಕೂಡಲೇ ಈಗ ಹೆಂಗೆ ಖರೀದಿ ಕೇಂದ್ರ ತೆರಿತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರಲ್ಲ, ಆ ಮಾತಿನ ಪ್ರಕಾರ ಖರೀದಿ ಕೇಂದ್ರ ತೆರೆದ ರೈತರು ಗೊಂಜಾಳವನ್ನು ಖರೀದಿ ಮಾಡ್ಕೋಬೇಕಂದ್ರೆ ಮಾಧ್ಯಮದ ಮುಖಾಂತರ ಇವತ್ತು ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕಾಗಲಿ ಸರ ಒತ್ತಾಯ ಮಾಡ್ತಾ ಇದ್ದೇನೆ ಸರ.
ಹ್ಞೂ ಈಗ ನೋಂದಣಿ ಮಾಡಿಸಿದ ರೈತರು ಖರೀದಿ.
ಇಲ್ಲ ಇಲ್ಲ ಸರ, ಇನ್ನು ನೋಂದಣಿ ಮಾಡಿಸಿದ ರೈತರು ಆ ನೋಂದಣಿ ಮಾಡ್ಸಕ್ಕೆ ಸರ ನೂರ ಎಂಟು ಕಾಯಿಲೆ ಇಟ್ರು ಅವ್ರು.
ಹ್ಞೂ
ನಮ್ಮ ರೈತರು ನವಂಬರ್ನಾಗ ಗೋವಿನ ಜೋಳ ಮುರಿದಿರ್ತವೆ, ಎಲ್ಲ ಡ್ರೈ ಫುಡ್ ಗೋವಿನ ಜೋಳ ನಂಬರ್ ಒನ್ ಕ್ವಾಲಿಟಿ ಗೋವಿನ ಜೋಳದ ಬೇರೆ, ಅವ್ರ ಹೊಲ್ದ ಇನ್ನೊಬ್ಬನ ಹೊಲ್ದಾಗ ಗೋವಿನ ಜೋಳ ಇನ್ನೊಬ್ಬನ ಹೊಲ್ದಾಗ ಬೇರೆ ಬೇರೆ ಬೆಳೆ ಅಲ್ಲ ಸರ.
ಹ್ಞೂ ಹ್ಞೂ
ಅದನ್ನೇನೋ ಅವ್ರು ಟೆಸ್ಟಿಗೆ ಒಯ್ತಾರಂತ, ಆ ಟೆಸ್ಟ್ ವರದಿ ಬಂದಾಗ ರೈತಿಗೆ ಹೇಳ್ತಾರಂತ. ಆಗ ಅದಾಗಬಾರ್ದು. ಮತ್ತೊಂದು ರೀತಿ ರೈತರನ್ನ ಹಾಳು ಮಾಡೋಂಥ ಕೆಲಸ ಜಿಲ್ಲಾಡಳಿತ ಮಾಡ್ತಾ ಇದೆ ಅನ್ನೋದು ನನಗೆ ಕಂಡು ಬರ್ತೈತೆ
ಈಗ ಅವು ಹಾಗೆಲ್ಲ ಇಟ್ರೆ ಗೋಂಜಾಳ ಹಾಳಾಗ್ಬಿಡ್ತವೆ.
ಸರ. ನುಸಿ ಬಿದ್ದ ಹಾಳಾಕವು ಸರ, ಅದಾಗಬಾರ್ದು.
ಹ್ಞೂ
ನೇರವಾಗಿ ಈಗ ಹೆಂಗೆ ನೋಂದಣಿ ಮಾಡಿಸ್ಕೊಂಡಿದ್ದೀರಿ ಆ ರೈತರು ಏನು ಈಗ ಹೆಂಗೆ ನಾವು ಇಷ್ಟು ಐವತ್ತು ಕ್ವಿಂಟಲ್ವರೆಗೆ ತೊಗೊತೇವಂತ ಐವತ್ತು ಕ್ವಿಂಟಲ್ ತೊಗೊಳಂಥ ಕೆಲಸ ಜಿಲ್ಲಾಡಳಿತ ಮಾಡ್ಬೇಕು ಸರ.
ಹ್ಞೂ.
ಈಗ ಅವು ಇನ್ನು ನಾಲ್ಕು ದಿವ್ಸ ಹೋದ್ರೆ ನುಸಿ ಬೀಳ್ತೈತೆ. ಇನ್ನೊಂದು ರೀತಿ ನೀವು ರೈತರಿಗೆ ತೊಂದರೆ ಕೊಟ್ಟಂಗತಿ ಅದು ಆಗಬಾರ್ದು. ಇದು ನಿಜವಾದ ನಾನು ಒಬ್ಬ ರೈತಾಗಿ ನಿಮಗೆ ಹೇಳಾಕತ್ತೇನೆ ಜಿಲ್ಲಾಡಳಿತಕ್ಕೆ ಮಾಧ್ಯಮದ ಮುಖಾಂತರ ಕೂಡಲೇ ಈಗೇನು ರೈತರು ಒಕ್ಕಣಿಕೆ ಮಾಡ್ಯಾರ, ಈಗೇನು ರೈತರು ನೋಂದಣಿ ಮಾಡ್ಯಾರ, ಆ ರೈತರು ಗೋವಿನ ಜೋಳ ನೀವು ಕೂಡಲೇ ತ ಖರೀದಿ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ಬೇಕು. ಸುಮ್ಮನೆ ನಾವು ಟೆಸ್ಟಿಗೆ ಕೊಟ್ವಿ, ನಾವು ಅಲ್ಲಿ ಪರೀಕ್ಷೆ ಮಾಡಕ್ಕೆ ಕೊಟ್ವಿ, ಈ ರೋಗ ಹೇಳ್ಬಾರ್ದೆ, ಈ ರೋಗ ಹೇಳಿದ್ರೆ ಜಿಲ್ಲಾಡಳಿತನ ಇನ್ನು ರೈತರದ ನೇರವಾಗಿ ಎದುರಿಸ್ಬೇಕಾಕತ್ತೆ. ಇದನ್ನು ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕಾಗಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ, ಖರೀದಿ ಖರೀದಿ ಕೇಂದ್ರ ತೆರೆದು ಖರೀದಿ ಮಾಡ್ಕೇರಿ.